ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರತಿದಿನ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಶಾಲೆಗಳಲ್ಲಿ ಪೂರ್ವ ತಯಾರಿ ಪರೀಕ್ಷೆಗಳನ್ನು ನಡೆಸ್ತಾ ಇರೋದ್ರಿಂದ ಉತ್ತಮ ಫಲಿತಾಂಶವನ್ನ ಪಡೆಯಲಿಕ್ಕೆ ಇದು ಸಹಕಾರಿಯಾಗುತ್ತೆ. ಪೂರ್ವಭಾವಿ ಪರೀಕ್ಷೆ ನಡೀತಾ ಇದ್ದು ಅದರಲ್ಲಿ ಉತ್ತಮ ಅಂಕ ಗಳಿಸಲು ಇಂತಹ ಪರೀಕ್ಷೆಗಳು ಸಹಕಾರಿಯಾಗುತ್ತೆ ಎಂದು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಪ್ರದೀಪ್ ಈಶ್ವರ್ ಹೇಳಿದ್ದಾರೆ. ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆ ಹತ್ತಿರವಾಗ್ತಾ ಇರೋದ್ರಿಂದ ನಾನು ಹಿರಿಯರ ಮಾರ್ಗದರ್ಶನದಲ್ಲಿ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿಗೆ ಹೋಗ್ತೀನಿ. ನನ್ನ ಮಾತು ಸಾಧನೆಯಾಗುವುದಕ್ಕಿಂತ ಸಾಧನೆ ಮಾತನಾಡುವಂತೆ ಮಾಡ್ತೀನಿ. ಹಕ್ಕಿ ಜ್ವರದ ಬಗ್ಗೆ ನೀವು ಯಾವುದೇ ರೀತಿ ಆತಂಕ ಪಡುವ ಅವಶ್ಯಕತೆ ಇಲ್ಲ. ನಾನು ಈಗಾಗಲೇ ಅದಕ್ಕೆ ಬೇಕಾಗಿರುವಂತಹ ಸೂಕ್ತ ವ್ಯವಸ್ಥೆ ಕಲ್ಪಿಸಿದ್ದೀನಿ ಎಂದಿದ್ದಾರೆ.
ಮೂರ್ನಾಲ್ಕು ಸ್ಕೂಲ್ಗೆ ಹೋಗಿದ್ದೆ, ಭಾಳ ಅನುಕೂಲ ಆಗ್ತಾಯಿದೆ, ತುಂಬ ಅನುಕೂಲ ಆಗ್ತಾಯಿದೆ.
ಎಸ್, ಈಗ ಅಪ್ಪ ಅವ್ರು ಹೇಳ್ದಂಗೆ
ಸಿದ್ಧಾರ್ಥ ಹೋಗಿದ್ದೆ, ಈ ಕುಪ್ಪಳ್ಳಿದಕ್ಕೆ ಹೋಗಿದ್ದೆ. ಗೌರ್ಮೆಂಟ್ ಶಾಲೆಗಳಲ್ಲಿ ಭಾಳ ಖುಷಿ ಅವರು. Daily exam,
daily exam.
ಮಕ್ಕಳು ಇಂಪ್ರೂವ್ಮೆಂಟ್ ಆಗ್ತಾವ್ರ ಅದರಿಂದ.
Daily paper ಕಳ್ಸ್ತಾರೆ.
sir, ಈಗ ಚಿಕ್ಕಬಳ್ಳಾಪುರ ತಾಲೂಕು
ನಮ್ಮ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರು ಯಳವಳ್ಳಿ ರಮೇಶ್ ಅಣ್ಣ ಅವ್ರು ಹೇಳ್ದಂಗೆ ಜಿಲ್ಲಾಧ್ಯಕ್ಷರು ಡೈಲಿ ಎಸ್ ಎಲ್ ಸಿಗೆ ಎಕ್ಸಾಮ್ ಮಾಡ್ತಿರೋದ್ರಿಂದ ತೊಂಬತ್ತೆಂಟಕ್ಕೂ ಹೆಚ್ಚು ಎಕ್ಸಾಮ್ ಈಗ ಪ್ರಿಪ್ರೇಟರಿನೂ ಬರೀತಿದ್ದಾರೆ. ಇದು ಭಾಳ ಎಫೆಕ್ಟಿವ್ ಆಗಿ ನಡೀತಿದೆ ನಮ್ಮ ಇವ್ರು ಹೇಳ್ದಂಗೆ.
ಹೌದು, ಖುಷಿ ಆಗುತ್ತೆ ನನಗೆ, ಅದು ಭಾಳ ಒಳ್ಳೆಯ ಯೋಜನೆ.
ಅದು ಒಳ್ಳೆ ಯೋಜನೆ, ಒಳ್ಳೆ ಫಲಿತಾಂಶ ಬರೋಕ್ಕೂ ಅನುಕೂಲ ಆಗುತ್ತೆ.
Sir, Z P T P election ಹತ್ರ ಬರ್ತಾ ಇದೆ.
sir ಚಿ
ಸೊ ಅದು ಅನೌನ್ಸ್ಮೆಂಟ್ ಬ್ಯಾಲೆನ್ಸಿಂಗ್ ಯಾವ ರೀತಿ ತಯಾರಿ ಇದ್ದೀರಾ?
ಇಲ್ಲ, ನಾನು ನಮ್ಮ ನಮ್ಮ ಹಿರಿಯ ಮುಖ ಮುಖಂಡರ ಮಾರ್ಗದರ್ಶನದಲ್ಲಿ ಝೆಡ್ ಪಿ ಟಿ ಪಿ ಚುನಾವಣೆಗೆ ಹೋಗ್ತೀನಿ. ನನ್ನ ಮಾತು ಸಾಧನೆ ಆಗೋದಕ್ಕಿಂತ ಸಾಧನೆ ಮಾತನಾಡೋಕೆ ಮಾಡ್ತೀನಿ. Thank you sir.
sir ಈಗ ಚಿಕ್ಕಬಳ್ಳಾಪುರ ತಾಲೂಕು ಹಕ್ಕಿ ಜ್ವರದ ಭೀತಿಯಲ್ಲಿ ಕಾಡ್ತಾ ಇದೆ ಸರ್, ಏನು ಕ್ರಮಗಳು ತಗೊಳ್ಳೋಕೆ ಏನು ಹೇಳಿದ್ದೀರಿ?
ಇಲ್ಲ ಸರ್, ನಾನಿಲ್ಲ. ಎಸ್, ಪಶು ಇಲಾಖೆಯೊಂದಿಗೆ ಆರೋಗ್ಯ ಇಲಾಖೆಯೊಂದಿಗೆ ಕೋಆರ್ಡಿನೇಷನ್ ಸಾಧಿಸಿದ್ದೀವಿ.
ಎಸ್
ಒಂದು ಸಪ್ರೇಟ್ ವಾರ್ಡ್ ಕ್ರಿಯೇಟ್ ಮಾಡೋಕ್ಕೆ ನಾನು ಈಗಾಗಲೇ ನನ್ನ ತಾಲೂಕಲ್ಲಿ ಮಾರ್ಗದರ್ಶನ ಕೊಟ್ಟಿದ್ದೀನಿ, ಐಸೋಲೇಷನ್ ವಾರ್ಡು.
ಐಸೋಲೇಷನ್ ಮಾಡಿ
ಮತ್ತು ಎಲ್ಲ ಡಿ ಸಿ ಅವ್ರ ಜೊತೆ ನಾನು ಟಚ್ಚಲ್ಲಿದ್ದೀನಿ, ಬ್ಯಾಂಗ್ಳೂರು ಲ್ಯಾಬ್ ಅವ್ರ ಜೊತೆ ಟಚ್ಚಲ್ಲಿದ್ದೀನಿ, ಭೂಪಾಲ್ ಡಿ ಸಿ ಅವ್ರನ್ನೂ ಈ ವಿರುದ್ಧ ಮಾತಾಡಿದ್ದೀನಿ. ಆ್ಯಂಡ್ ಕೆಲವು ತಜ್ಞರು ನನ್ನ ಕಾಂಟ್ಯಾಕ್ಟಲ್ಲಿರೋರಿಗೆ ನಾನು ಬೆಳಗ್ಗೆ ಕಾರಲ್ಲಿ ಬರೋ ಕೆಲವ್ರಿಗೆ ಮಾತಾಡಿದೆ ಅಂತ, ಸರ್ ಯಾವ ಥರ ಇದನ್ನು ಪ್ರಿಕಾಷನ್ ತೊಗೋಬೋದು ಅಂತ. ನಾನು ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬ್ರ ಗಮನಕ್ಕೂ ನಮ್ಮ ಮಿನಿಸ್ಟರ್ ಗಮನಕ್ಕೂ ತಂದು, ಬಟ್ ಇದನ್ನು ತಡಿತೀವಿ ಸರ್, ಅದಂತೂ ಸತ್ಯ, ತಡಿತೀವಿ.
ಸರ್, ಈಗ ಏನು ಹಕ್ಕಿ ಜ್ವರದ ಒಂದು ಹಿನ್ನೆಲೆಯಲ್ಲಿ ಚೆನ್ನಾಗಿ ಆರೋಗ್ಯವಾಗಿರ್ತಕ್ಕಂಥ ಕೋಳಿಗಳನ್ನು ಸಾಯಿಸ್ತಾ ಇರ್ತಕ್ಕಂಥ ಪ್ರಕ್ರಿಯೆ ಇದೆ. ಕೊರೋನಾ ಬಂದಾಗ ಮನುಷ್ಯನ ಯಾಕೆ ಸಾಯಿಸಲಿಲ್ಲ?
ಇಲ್ಲ, ಹಂಗೆಲ್ಲ ಮಾಡೋಕ್ಕಾಗಲ್ಲ, ಇದು ಏನು ಮಾತಾಡೋಕ್ಕಾಗಲ್ಲ. ಇಲ್ಲ, ಈ ಅಕ್ಕಿ ಜ್ವರನ ಕಂಟ್ರೋಲ್ ಮಾಡ್ತೀನಿ ಅಷ್ಟು ಮಾತ್ರ ಹೇಳಬಲ್ಲೆ.
ಅಲ್ಲ ಸರ್, ಓಕೆ, ಈಗ ಮನುಷ್ಯರಿಗೊಂದು ನ್ಯಾಯ, ಪಕ್ಷಿಗಳಿಗೊಂದು ನ್ಯಾಯ ಅಂತಂದರೆ
ಇಲ್ಲ
ಸರ್, ಈಗ ಚಿಕ್ಕಬಳ್ಳಾಪುರ ಜಿಲ್ಲೆ
ಪ್ರಾಣಿದಯ ಸಂಘಕ್ಕೆ.
ಕೊರೋನಾ ಬಂದ ತಕ್ಷಣ ನಿನ್ನೂ ನೀನು ಡಮಾರ್ ಆಗ್ತಾ ಇದ್ದಲ್ಲ.
ಬಹುದಿನಗಳ ಕನಸು ಸರ್, ರೋಪ್ವೇ, ನಂದಿ ರೋಪ್ವೇಗೆ ತಡೆ ಸಿಕ್ಕಿದೆ, ಆಗ್ತಾ ಇದೆ ಅಂತ ಇದು ಬೇಜಾರಾಗ್ತಾ ಇದೆ ನನಗೆ.
ಇಲ್ಲ ಇಲ್ಲ ಅದು ನಾವೆಲ್ಲ ದೊಡ್ಡಬಳ್ಳಾಪುರದ ಒಂದು ಲ್ಯಾಂಡ್ ಲಿಟಿಗೇಷನ್ ಇತ್ತು, ಸಾಲ್ವ್ ಮಾಡಿದ್ವಿ. ಅಷ್ಟೊತ್ತಿಗೆ ಇದು ಸ್ಟೇಗೆ ಹೋಗಿದ್ದಾರೆ ಪರಿಸರವಾದಿಗಳು.
ಪರಿಸರವಾದಿಗಳು.
ನಾವು ಹಂಗೆ ಅಂತ ಪರಿಸರವಾದಿಗಳ ನಿಲುವನ್ನು ನಾವು ತೆಗೆದಾಕಕ್ಕಾಗಲ್ಲ.